ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಕಳೆದ ತರಂಗಿಣಿಯ ಅಧ್ಯಾಯದಲ್ಲಿ ಮಹಾದೇವಿಯ ವ್ರತದ ಸಮಯ ಮುಗಿಯಲು ಬರ್ತಾ ಇರುತ್ತೆ. ಆಗ ವಸಂತಕನಿಗೆ ಆಕೆ ಹೇಳಿ ಕಳಿಸಿರ್ತಾಳೆ, ವ್ರತದ ಕೊನೆಯ ಭಾಗದಲ್ಲಿ ನಾನು ಜಂಗಮರ ಸೇವೆಯನ್ನ ಮಾಡಬೇಕು ಅಂತ. ಅದಕ್ಕೆ ಕೌಶಿಕ ಮಹಾರಾಜನು ಕೂಡ ಒಪ್ಪಿಗೆಯನ್ನ ಸೂಚಿಸಿರುತ್ತಾನೆ. ಇನ್ನೇನು ಕೆಲವು ದಿನಗಳಲ್ಲಿ ಮಹಾದೇವಿ ನನ್ನವಳು ಆಗ್ತಾಳೆ ಎನ್ನುವಂಥ ಒಂದು ಭಾವನೆಯಿಂದ ಇಂದಿನ ಪಾಡ್ಕಾಸ್ಟ್ನಲ್ಲಿ ಜಂಗಮ ಸೇವೆಯನ್ನ ಮಹಾದೇವಿ ಹೇಗೆ ಮಾಡುತ್ತಿದ್ದಳು ಎಂಬ ವಿಚಾರವನ್ನ ತಿಳಿಯೋಣ. ಮಠದಲ್ಲಿ ಬಂದು ವಾತ್ಸವ್ಯ ಹೂಡಿ ಪ್ರಚಾರ ಕಾರ್ಯಕ್ಕೆ ಊರಿನಲ್ಲಿ ಸಂಚರಿಸುತ್ತಿದ್ದ ಜಂಗಮರು ಅರಮನೆಗೆ ಬಂದು ಶಿವಾನುಭವ ಗೋಷ್ಠಿಯನ್ನ ನಡೆಸಲುದ್ಯೋಗಿಸಿದರು. ಸುಪ್ರಭಾತದ ವೇಳೆಯಲ್ಲಿ ಆಗಮಿಸಿ ಗೋಷ್ಠಿಯನ್ನ ಆರಂಭಿಸಿದರೆ ಮಧ್ಯಾಹ್ನ ಅರಮನೆಯಲ್ಲಿಯೇ ಸ್ನಾನ, ಪೂಜೆ, ಪ್ರಸಾದಗಳನ್ನು ಪೂರೈಸಿ ಸಂಜೆಗೆ ಗೋಷ್ಠಿ ಮುಗಿಸುತ್ತಿದ್ದರು. ಮಹಾದೇವಿ ಈಗ ತುಂಬಾ ಸುಖಿಯಾಗಿದ್ದಳು. ಮಂಡೆ ಮಾಸಿದರೆ ಮಹಾಮಚ್ಚನವ ಮಾಡುವುದು, ವಸ್ತ್ರ ಮಾಸಿದಡೆ ಮಡಿವಾಳಂಗಿಕ್ಕುವುದು, ಮನದ ಮೈಲಿಗೆಯ ತೊಳೆಯಲು ಶರಣರೊಡನೆ ಅನುಭಾವ ಮಾಡುವುದು ಎಂಬ ಚನ್ನ ಬಸವಣ್ಣನ ವಚನದ ಅರ್ಥ ಈಗ ಮನದಟ್ಟಾಯಿತು. ಇಲ್ಲಿಯವರೆಗೆ ಮನವನ್ನ ಆಕ್ರಮಿಸಿದ್ದ ದುಗುಡ ದುಮ್ಮಾನಗಳು ಓಟವನ್ನ ಕೈಗೊಂಡಿದ್ದವು. ಶರಣರು ಅರಮನೆಗೆ ಬರುವುದನ್ನ ಉತ್ಸುಕತೆಯಿಂದ ನಿರೀಕ್ಷಿಸುತ್ತಿದ್ದಳು. ಅಯ್ಯ, ನಿಮ್ಮ ಶರಣರ ಬರವಿಂಗೆ ಗುಡಿ ತೋರಣವ ಕಟ್ಟುವೆ. ಅಯ್ಯ, ನಿಮ್ಮ ಶರಣರ ಬರವಿಂಗೆ ಮಡುಹಿನಲ್ಲಿ ಪಟ್ಟವ ಕಟ್ಟುವೆ. ಅಯ್ಯ, ನಿಮ್ಮ ಶರಣರೆನ್ನ ಮನೆಗೆ ಬಂದಡೆ ಅವರ ಶ್ರೀಪಾದವನೆನ್ನ ಹೃದಯದಲ್ಲಿ ಬಗೆದಿಟ್ಟು ಕೊಂಬೆ ಕಾಣ ಚನ್ನ ಮಲ್ಲಿಕಾರ್ಜುನ. ಪಾದ ಪೂಜೆಯ ಪರಿಕರಗಳನ್ನ ಕೈಯಲ್ಲಿ ಹಿಡಿದು ಭವನದ ಬಾಗಿಲಲ್ಲಿ ಕಾಯುತ್ತಿದ್ದಳು. ಅವರನ್ನ ಕಾಣುತ್ತಲೇ ಆನಂದದ ಅರಸಂಚೆ ಹಗುರಾಗಿ ತೇಲುತ್ತಿತ್ತು. ಸಂಭ್ರಮದಿಂದ ಅವರನ್ನ ಸ್ವಾಗತಿಸಿ ಪಾದಕ್ಕೆ ನೀರೆರೆದಳು. ನಮಸ್ಕರಿಸಿ ಒಳಗೆ ಕರೆದೊಯ್ಯುತ್ತಿದ್ದಳು. ವಸಂತಕ ಕೂಡ ಆ ಆನಂದದಲ್ಲಿ ಭಾಗಿಯಾಗಲು ಆರಂಭಿಸಿದ್ದ. ಮಹಾದೇವಿಯ ಉತ್ಸಾಹವನ್ನ ಕಂಡು ಅವನಿಗೆ ಸಮಾಧಾನ ಎನಿಸುತ್ತಿತ್ತು. ಜಂಗಮ ತಂಡದ ನೇತೃತ್ವವನ್ನ ನಿಜಲಿಂಗ ದೇವರು ವಹಿಸಿಕೊಂಡಿದ್ದರು.
ಬಸವಣ್ಣನವರು ಇಂತಹ ಅನುಭವಿ ಪ್ರೌಢ ಶರಣರ ಮುಂದಾಳತ್ವದಲ್ಲಿ ನಾಲ್ಕಾರು ಕಿರಿಯ ಸಾಧಕರನ್ನ ಒಂದುಗೂಡಿಸಿ ಧರ್ಮ ಪ್ರಚಾರಕ್ಕೆ ಊರಿಂದ ಊರಿಗೆ ಕಳುಹಿಸುತ್ತಿದ್ದರು. ಹೊಸ ಬಗೆಯ ಕ್ರಾಂತಿಯನ್ನ ಅವರು ಆರಂಭಿಸಿದ್ದ ಕಾರಣ ಸಾಮಾನ್ಯ ಜನರು, ವಿರೋಧಿಗಳು, ಸಂಪ್ರದಾಯ ನಿಷ್ಠರು, ತರ್ಕವಾದಿಗಳು ಕೇಳುವ ಅನೇಕ ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗುತ್ತಿತ್ತು. ಕಿರಿಯ ಜಂಗಮರು ತತ್ವವನ್ನ ಕೇಳುತ್ತಾ ಹೋದಾಗ ಉತ್ತರಿಸಲಾಗದ ಪ್ರಶ್ನೆಗಳನ್ನ ಜಿಜ್ಞಾಸುಗಳು ಕೇಳಿದರೆ ಅವರು ನಿಜಲಿಂಗ ದೇವರಿಂದ ಸಮಾಧಾನ ಪಡೆದು ಮರುದಿನ ಜಿಜ್ಞಾಸುಗಳಿಗೆ ತಿಳಿಸುತ್ತಿದ್ದರು. ನಿಜಲಿಂಗರು ಸಂಸ್ಕೃತ ಕನ್ನಡಗಳೆರಡರಲ್ಲಿಯೂ ಕೂಡ ಬಲ್ಲಿದರು. ತಮ್ಮ ವಾಕ್ಶಕ್ತಿಯ ಪ್ರೌಢಮೆಯಿಂದ ತತ್ವಗಳನ್ನ ಮಾರ್ಮಿಕವಾಗಿ ಮನದಟ್ಟು ಮಾಡುತ್ತಿದ್ದರು. ಪ್ರತಿನಿತ್ಯವೂ ಬಸವ ಸ್ತುತಿಯೊಡನೆ ಅನುಭಾವಗೋಷ್ಠಿ ಆರಂಭವಾಗುತ್ತಲಿತ್ತು. ನೋಡು ತಾಯಿ, ಬಸವಣ್ಣನವರು ಮಂತ್ರಪುರುಷರಾಗಿ ಜನಮನದಲ್ಲಿ ಉಳಿಯತೊಡಗಿರುವರು. ಪಟ್ಟಭದ್ರ ಹಿತಾಸಕ್ತರು, ಪ್ರತಿಗಾಮಿಗಳು, ಪೂಜಾರಿ ವರ್ಗದವರು, ಜನರ ಮೌಢ್ಯವನ್ನೇ ತಮ್ಮ ಬದುಕಿಗೆ ಆಹಾರವನ್ನಾಗಿ ನೆರಳಿಗೆ ಕೊಡೆಯನ್ನಾಗಿ ಉಳಿಸಿಕೊಂಡು ಬಂದ ಕೆಲವರು ಅವರಿಗೆ ವಿರೋಧಗಳನ್ನು ಒಡ್ಡಿ ನಿಂದೆ ಮಾಡುತ್ತಿದ್ದರೂ ಶ್ರೀ ಸಾಮಾನ್ಯರು ಮಾತ್ರ ತನ್ನ ಜನ್ಮದಾತನೆಂದು ಅಪ್ಪ ಬಸವಣ್ಣನವರನ್ನ ಸ್ಮರಿಸುವರು. ಜನಪದದಲ್ಲಿ ಅವರನ್ನ ಹೀಗೆ ಕೊಂಡಾಡುತ್ತಾರೆ. ಎನ್ನ ಬಲ್ಲಿದನಯ್ಯ ಕಲ್ಯಾಣ ಬಸವಯ್ಯ, ಎನ್ನ ಬಲ್ಲಿದನಯ್ಯ ಕಲ್ಯಾಣ ಬಸವಯ್ಯ, ಚಲ್ಲಿದನು ತಂದು ಶಿವ ಬೆಳಕ, ಚಲ್ಲಿದನು ತಂದು ಶಿವ ಬೆಳಕ ನಾಡೊಳಗೆ ಸೊಲ್ಲೆತ್ತಿ ಜನವೂ ಹಾಡುವುದು. ಎನ್ನ ಬಲ್ಲಿದನಯ್ಯ ಕಲ್ಯಾಣ ಬಸವಯ್ಯ, ಚಲ್ಲಿದನು ತಂದು ಶಿವ ಬೆಳಕ, ಚಲ್ಲಿದನು ತಂದು ಶಿವ ಬೆಳಕ ನಾಡೊಳಗೆ ಸೊಲ್ಲೆತ್ತಿ ಜನವೂ ಹಾಡುವುದು. ಕೆಲವು ಜ್ಞಾನಿಗಳು ಆತ್ಮಜಾಗೃತಿ ಹೊಂದಿ ಲೋಕದ ಸುಖ ದುಃಖ ಗಮನಿಸದೆ ಏಕಾಂತವಾಗಿ ಸುಖವನ್ನು ಅರಸಿಕೊಂಡು ಹೊರಡುತ್ತಿದ್ದರು. ಈ ಜಗತ್ತು ಸಮಾಜಗಳ ಸಂಕಷ್ಟ, ದೀನ ದುರ್ಬಲರ ಶೋಷಣೆಗಳ ಕಡೆಗೆ ಗಮನವನ್ನ ಹರಿಸುವರೇ ಇಲ್ಲವಾಗಿತ್ತು. ಆದರೆ ಬಸವಣ್ಣನವರು ಧರ್ಮದ ಸಾಧನವನ್ನ ಹಿಡಿದೆ ಮೂಢನಂಬಿಕೆ, ಜಾತೀಯತೆ, ಆಲಸ್ಯ, ಶೋಷಣೆ, ನಿರಾಶಾವಾದಗಳನ್ನ ತೊಡೆದು ಹಾಕಿ ಸುಂದರ ಬಂಧುರ ಸಮಾಜ ನಿರ್ಮಾಣಕ್ಕೆ ಯತ್ನಿಸುತ್ತಿರುವರು. ಯಾವುದೋ ಲೋಕವನ್ನ ನಂಬಿ ಸತ್ತ ನಂತರ ಪಡೆಯಬೇಕೆಂದು ಜನರನ್ನ ನಂಬಿಸಿ ಇರುವ ಮರ್ತ್ಯವನ್ನ ನರಕವನ್ನಾಗಿ ಮಾಡುವುದನ್ನ ಸಹಿಸದೆ ಇದನ್ನೇ ಪರಮಾತ್ಮನ ದಿವ್ಯ ನೆಲೆಯನ್ನಾಗಿ ಮಾಡುವ ಪ್ರಯತ್ನದಲ್ಲಿರುವ ಕಾರಣ ಜನಪದ ಹೃದಯವು ಚಲ್ಲಿದನು ತಂದು ಶಿವಬೆಳಕ ಎಂದು ಹಾಡುವುದು. ಆದ್ದರಿಂದಲೇ ಇಂದು ಆ ತಂದೆಯ ಹೆಸರು ಮಂತ್ರವಾಗಿದೆ. ಎಂತಹ ಮಂತ್ರ!
ಉತ್ತಿ ಬಿತ್ತುವ ಮಂತ್ರ ಬಿತ್ತಿ ಬೆಳೆಯುವ ಮಂತ್ರ, ಉತ್ತಿ ಬಿತ್ತುವ ಮಂತ್ರ ಬಿತ್ತಿ ಬೆಳೆಯುವ ಮಂತ್ರ, ಸತ್ಯ ಶಿವ ಮಂತ್ರ ನಿನ್ ಹೆಸರು, ಸತ್ಯ ಶಿವ ಮಂತ್ರ ನಿನ್ ಹೆಸರು ಬಸವಯ್ಯ ಮರ್ತ್ಯದೊಳು ಮಂತ್ರ ಜೀವನಕ್ಕೆ. ಉತ್ತಿ ಬಿತ್ತುವ ಮಂತ್ರ ಬಿತ್ತಿ ಬೆಳೆಯುವ ಮಂತ್ರ, ಸತ್ಯ ಶಿವ ಮಂತ್ರ ನಿನ್ ಹೆಸರು, ಸತ್ಯ ಶಿವ ಮಂತ್ರ ನಿನ್ ಹೆಸರು ಬಸವಯ್ಯ ಮರ್ತ್ಯದೊಳು ಮಂತ್ರ ಜೀವನಕ್ಕೆ. ಶರಣರೇ, ಆ ಮಂತ್ರ ಪುರುಷನ ದರ್ಶನ ಪಾದ ಸ್ಪರ್ಶಗಳು ಎಂದು ದೊರೆತಾವೋ ಎಂಬ ಹಂಬಲ ತುಂಬಿ ಉಕ್ಕುತ್ತಿದೆ. ತನ್ಮಯಳಾಗಿ ಮಹಾದೇವಿ ಹೇಳಿದಳು. ನಿನಗಷ್ಟೇ ಹಂಬಲವೇ ತಾಯಿ, ನಿನಗಿಂತ ಮಿಗಿಲಾಗಿ ಅವರು ಹಾತೊರೆಯುತ್ತಿರುವರು. ನಿಜಲಿಂಗ ದೇವರು ಮಾರ್ಮಿಕವಾಗಿ ನುಡಿದು ನಕ್ಕರು. ಅಂದರೆ ನನ್ನ ಪರಿಚಯ ಅವರಿಗೆ ಉಂಟೆ? ಏಕವ್ವ, ನಿನ್ನ ಅಂಗದ ಮೇಲಿನ ಇಷ್ಟಲಿಂಗವು ಅವರು ಕಳುಹಿಸಿದ ಪ್ರಸಾದವೆಂಬುದನ್ನ ಅರಿಯೆಯ? ನಾನು ಅರಿತಿರುವೆ ಶರಣರೇ, ಆದರೆ ಎಷ್ಟೋ ವರ್ಷಗಳ ಹಿಂದೆ ಅವರು ಕಳಿಸಿರಬೇಕು. ಅಂದಾಗ ನನ್ನಂಥವಳ ಅಲ್ಪಳ ವಿಷಯ ಹೇಗೆ ಅವರು ಅರಿಯಲು ಸಾಧ್ಯ? ಆಶ್ಚರ್ಯದಿಂದ ಕೇಳಿದಳು. ಅರಿತಿರುವುದು ಮಾತ್ರವಲ್ಲ, ಶರಣಕೂಟದ ಸಂಗಮಕ್ಕೆ ನಿನ್ನ ಬಾಳ ನದಿಯು ಎಂದು ಬರುವುದು ಎಂದು ಕಾತರಿಸುತ್ತಲಿದ್ದಾರೆ. ಅನುಭವ ಮಂಟಪವೆಂಬ ಆಧ್ಯಾತ್ಮಿಕ ಭವನಕ್ಕೆ ಕಳಸವಾಗುವ ಒಂದು ಚೆನ್ನ ಚೇತನ ದೂರದಲ್ಲಿದೆ ಎಂದು ಆಗಾಗ ಸ್ಮರಿಸಿಕೊಳ್ಳುತ್ತಾರೆ. ಆಹಾ, ಅದು ಅವರ ದೊಡ್ಡ ಸ್ಥಿಕೆ. ಆದರೆ ನನ್ನಂಥ ಅಲ್ಪಳಿಗೆ ಇದು ಬಹುದೊಡ್ಡ ಮಾತು. ನಿನ್ನ ಕೆಲವು ವಚನಗಳು ಗಿರಿಯಲ್ಲಲ್ಲದೆ ಹೊಲ್ಲು ಮೊರಡೆಯಲ್ಲಾಡುವುದೇ ನವಿಲು, ಬೆಟ್ಟದ ಮೇಲೊಂದು ಮನೆಯ ಮಾಡಿ, ಸಾವಿಲ್ಲದ ಕೇಡಿಲ್ಲದ ಚಲುವ ಎಂಬ ಮುಂತಾದ ವಚನಗಳು ಕಲ್ಯಾಣದ ಭಂಡಾರದ ಮುತ್ತುಗಳಾಗಿವೆ. ಕನ್ನಡ ನಾಡಿನ ಬಹು ಹೃದಯಗಳನ್ನ ತಣಿಸಿವೆ ತಾಯಿ. ಆಗ ಮಹಾದೇವಿ ಹೇಳ್ತಾಳೆ, ಅಚ್ಚರಿಯ ಸಂಗತಿ, ನನ್ನ ಮಾತುಗಳು ಅಲ್ಲಿಗೆ ಮುಟ್ಟಿದುದು ಹೇಗೆ? ನಿನ್ನ ವಚನಗಳನ್ನ ಗುರುಲಿಂಗದೇವರು ಜಂಗಮರ ಮೂಲಕ ಕಲ್ಯಾಣಕ್ಕೆ ಕಳಿಸಿರುವರು. ಅವುಗಳ ಪಠಣ ನಡೆದಾಗ ಮಂಟಪದ ಅನುಭಾವಿಗಳು ಮನಸಾರೆ ಮೆಚ್ಚಿದರು. ಮಹಾದೇವಿಯ ಹೃದಯದ ಆನಂದ ಮೇರೆ ವರಿದು ಉಕ್ಕಿತು. ನಿಜಲಿಂಗ ದೇವರು ತನ್ನ ಒಡನಿರ್ದ ಸಾಧಕನಿಗೆ ಹೇಳಿದರು, ಆತ್ಮಾನಂದ, ಒಂದು ವಚನವನ್ನ ಹಾಡಿ ಅವ್ವನವರಿಗೆ ಕೇಳಿಸುವೆಯಾ?
ತರುಣನಾದ ಆತ್ಮಾನಂದನಿಗೆ ಸುಶ್ರಾವ್ಯ ಕಂಠವಿತ್ತು. ಏಕನಾದವನ್ನ ಶ್ರುತಿ ಮಾಡಿಕೊಳ್ಳುತ್ತಾ ರಾಗವನ್ನ ಒಂದುಗೂಡಿಸಿ ಗಿರಿಯಲ್ಲಲ್ಲದೆ ಹುಲ್ಲು ಮರಡಿಯಲ್ಲಾಡುವುದೇ ನವಿಲು ಎಂದು ಹಾಡಿದಾಗ ಮಹಾದೇವಿ ಮೈಮರೆತು ಕೇಳಿ, ಇದು ನನ್ನಿಂದ ಬರೆಯಲ್ಪಟ್ಟುದೇ ಎಂದು ಸೂಚಿಕದ ಸರಸಿನಲ್ಲಿ ತೇಲಿ ಕೇಳಿದಳು. ಇದಕ್ಕೆ ರಾಗವನ್ನ ಕೂಡಿಸಿದವರು ಯಾರು ಮಹಾತ್ಮರೇ? ಶರಣಕೂಟದಲ್ಲಿದ್ದು ಕೇಳುತ್ತಿದ್ದ ವಸಂತಕನು ಆ ವಚನದ ಭಾವ ಸಂಪತ್ತು ಸತ್ವಕ್ಕೆ ಅಚ್ಚರಿಪಟ್ಟು ಮೂಕನಾಗಿ ಕುಳಿತಿದ್ದ. ಸುಂಟರ ಗಾಳಿಯಲ್ಲಿ ಸಿಕ್ಕ ಎಲೆಗಳಂತೆ ಅವನ ವಿಚಾರಗಳು ಗರಗರನೆ ತಿರುಗುತ್ತಿದ್ದವು. ಇಂತಹ ಪ್ರತಿಭಾವಂತ ವ್ಯಕ್ತಿಯನ್ನ ಅಲ್ಲ, ಶಕ್ತಿಯನ್ನು ಸಂಸಾರದ ಸೀಮಿತ ವಲಯದಲ್ಲಿ ಸಿಕ್ಕಿಸುವುದಾಗಿ, ಅರಮನೆಯ ವಿಲಾಸ ಪಂಜರದಲ್ಲಿ ಕೂಡಿಡುವುದಾಗಲಿ ಮನುಕುಲಕ್ಕೆ ಎಸಗುವ ಅಪಚಾರ. ಇಂಥದೊಂದು ಮಹಾಶಕ್ತಿಯನ್ನ ಅಲ್ಪ ತೃಪ್ತಿ ಸಾಧನೆಗೆ ಬಳಸುವುದು ಉಗುರು ತೆಗೆಯಲು ಗುದ್ದಲಿಯನ್ನ ತೆಗೆದುಕೊಂಡಂತೆ ಎಂದುಕೊಂಡ. ಅನುಭವಗೋಷ್ಠಿಯು ಆರಂಭವಾದಾಗಿನಿಂದ ಅವನ ಮುಂದೆ ಹೊಸ ಪ್ರಪಂಚವೊಂದನ್ನ ತೆರೆದು ಇರಿಸಿದಂತಾಗಿತ್ತು. ಆದರೆ ಕೌಶಿಕನ ಮುಂದೆ ತಾನು ಮರೆಮಾಚಿ ನುಡಿದುದನ್ನ ನೆನಪಿಸಿಕೊಂಡ. ಪ್ರತಿನಿತ್ಯದ ಅನುಭವಗೋಷ್ಠಿಯಲ್ಲಿ ವಸಂತಕನು ಭಾಗವಹಿಸುತ್ತಿದ್ದದನ್ನ ಕಂಡ ರಾಜನು ಕೇಳಿದ, ವಸಂತಕ, ಈ ನೀರಸವಾದ ಮುದುಕರ ಪುರಾಣಗೋಷ್ಠಿಯಲ್ಲಿ ಭಾಗವಹಿಸಲು ಬೇಸರವಾಗದೆ ಅಥವಾ ನೀನು ಅವಳ ತಾಳಕ್ಕೆ ಕುಣಿಯತೊಡಗಿರುವೆಯೋ? ಪ್ರಭು, ನಾವುಗಳು ಎಚ್ಚರವಾಗಿ ಇರಬೇಕಾಗುವುದು. ಜಂಗಮ ದಾಸೋಹದ ನೆನಪಿನಲ್ಲಿ ರಾಜದ್ರೋಹದ ಚಟುವಟಿಕೆ ನಡೆಯಬಾರದಷ್ಟೇ. ಅದಕ್ಕೆ ನಾನು ಆಸಕ್ತನಂತೆ ನಟಿಸಿ ಸಾಧ್ಯವಾದಷ್ಟು ಅವರ ಮಧ್ಯದಲ್ಲಿ ಕಾಲ ಕಳೆಯುವೆನು. ಭಲೆ ಮಿತ್ರ, ನಿನ್ನ ರಾಜನಿಷ್ಠೆ ಅನುಪಮವಾದುದು ಎಂದು ವಸಂತಕನ ಬೆನ್ನು ಚಪ್ಪರಿಸಿದ ಕೌಶಿಕ ಆ ಮಾತನ್ನ ಸತ್ಯವೆಂದು ನಂಬಿದ್ದನು. ತಾಯಿ, ಇದಕ್ಕೆ ರಾಗವನ್ನ ಕೂಡಿಸಿದವನು ರಾಗದ ಬೊಮ್ಮಯ್ಯ ಎಂಬೋರ್ವ ಶರಣನು. ಅನುಭವ ಮಂಟಪದ ಕಾರ್ಯಚಟುವಟಿಕೆಯನ್ನ ಜೇನುಗೂಡಿಗೆ ಹೋಲಿಸಬಹುದು. ಒಂದೇ ರಾಣಿ ಜೇನಿನ ನೇತೃತ್ವದಲ್ಲಿ ನೂರಾರು ಜೇನುಗಳು ಕಾರ್ಯಪ್ರವೃತ್ತವಾಗಿರುವಂತೆ ಬಸವ ಪ್ರಭುವಿನ ಆಶ್ರಯದಲ್ಲಿ ವಿಸ್ತಾರವಾದ ಕಾರ್ಯಗಳು ಹಮ್ಮಿಕೊಳ್ಳಲ್ಪಟ್ಟಿವೆ. ಶರಣರು ವಚನಗಳನ್ನ ಕಾವ್ಯಗಳಂತೆ ಕುಳಿತು ಬರೆಯದೆ ಮಾತನಾಡುವಾಗಲೇ ರಚಿಸಿಬಿಡುತ್ತಾರೆ. ಅನುಭವಗೋಷ್ಠಿಯಲ್ಲಿ ವಚನಗಳು ಸ್ವಯಂ ಸ್ಫೂರ್ತಿಯಿಂದ ಹೊರಹೊಮ್ಮುವಾಗ ಅವುಗಳನ್ನ ಲಿಖಿತ ರೂಪದಲ್ಲಿ ಹಿಡಿದಿಡುವ ವ್ಯವಸ್ಥೆಯನ್ನ ಅಪ್ಪನವರು ಮಾಡಿದ್ದಾರೆ.
ಓಲೆಯ ಶಾಂತರಸರ ನೇತೃತ್ವದಲ್ಲಿ 5-6 ಜನ ಓಲೆಕಾರರು ಕೆಲಸ ಮಾಡುತ್ತಾರೆ. ಚನ್ನಬಸವೇಶ್ವರರು ಅವನ್ನ ಪರಿಷ್ಕರಿಸಿ ಧರ್ಮದ ಮೂಲಭೂತ ತತ್ವಗಳಿಗೆ ಚ್ಯುತಿ ಬರದಂತೆ ಸರಿಯಾಗಿ ಇವೆಯೋ ಇಲ್ವೋ ಎಂಬುದನ್ನ ಪರಿಶೀಲಿಸಿ ವಚನಗಳನ್ನ ಕ್ರಮಬದ್ಧ ಮಾಡುತ್ತಾರೆ. ಪ್ರತಿ ವಚನದ ಮೂಲ ಪ್ರತಿಯನ್ನ ಮಹಾಮನೆಯ ಗ್ರಂಥಾಲಯದಲ್ಲಿ ಸಂಗ್ರಹಿಸಿ ತಾಳೆಗರಿಗಳು ಹೇರಳವಾಗಿ ಇರುವಲ್ಲಿ ವಚನಗಳ ಪ್ರತಿ ಮಾಡಿಸಿ ಜಂಗಮರ ಮೂಲಕ ಇವುಗಳನ್ನು ಜನತೆಯ ಮನೆ ಬಾಗಿಲಿಗೆ, ಮನೋಮಂದಿರಕ್ಕೆ ಮುಟ್ಟಿಸುತ್ತಾರೆ. ಅನುಭವ ಮಂಟಪದಲ್ಲಿ ರಾಗದ ಬೊಮ್ಮಯ್ಯನು ಉತ್ತಮ ಸಂಗೀತಗಾರ. ಮೊದಲು ವೇಶ್ಯಾವೃತ್ತಿಯಲ್ಲಿದ್ದು ಅಪ್ಪನವರ ಬೋಧೆಯಿಂದ ಪರಿವರ್ತಿತವಾಗಿ ಶರಣೆಯಾಗಿರುವ ಮಾಯಿದೇವಿ ಸಂಕವ್ವೆಯರು ಉತ್ತಮ ಸಂಗೀತಜ್ಞರು. ಅವರು ವಚನಗಳಿಗೆ ರಾಗಗಳನ್ನ ಹಾಡಿ ಆತ್ಮಾನಂದದಂತಹ ಇಂಪು ಕಂಠವಿರುವಂತಹ ಸಾಧಕರಿಗೆ ಶಿಕ್ಷಣ ಕೊಟ್ಟು ಭಜನೆ ಮಾಡಿಸಲು, ವಚನಗಳ ಗಾಯನ ಕಲಿಸಲು ನಮ್ಮಂಥವರೊಡನೆ ಕಳುಹಿಸುತ್ತಾರೆ ಎಂದು ನಿಜಲಿಂಗ ದೇವರು ವಿವರಿಸಿದಾಗ ಬಸವಣ್ಣನವರ ಭೂಮ ಯೋಚನೆಯ ಬಗೆಯನ್ನ ಅರಿತು ಆನಂದವಾಯಿತು ಮಹಾದೇವಿಗೆ. ಧರ್ಮವು ಹೃದಯದ ಆಸ್ತಿ, ಕೇವಲ ಬುದ್ಧಿಯ ಆಸ್ತಿಯಲ್ಲ ಎಂಬುದನ್ನ ಬಸವಣ್ಣನವರು ಅರಿತಂತೆ ಕಾಣುತ್ತದೆ. ಅಂತೆಯೇ ಸಂಗೀತ, ಸಾಹಿತ್ಯ, ಬಹುರೂಪ ಮುಂತಾದ ಲಲಿತ ಕಲೆಗಳಿಗೆ ಪ್ರೋತ್ಸಾಹ ನೀಡುತ್ತಿದ್ದಾರೆ. ಮಹಾದೇವಿ ಮೆಚ್ಚುಗೆಯಿಂದ ನುಡಿದಳು. ಅಪ್ಪನವರೇ, ಸ್ವಭಾವತಃ ನಾದ ಯೋಗಿಗಳು ತಾಯಿ. ನಾನು ತಾಳಮಾನ ಸರಿಸವನರಿಯೇ, ಓಜೆ ಬಡಾವಣೆ ಲೆಕ್ಕವನರಿಯೆ, ಅಮೃತಗಣ ದೇವಗಣವನರಿಯೇ, ಮನಸ್ಸಿಗೆ ಬಂದಂತೆ ಹಾಡುವೆ ಎಂದು ವಿನಯದಿಂದ ಹಾಡಿಕೊಂಡಿದ್ದರೂ ಅವರ ವಚನಗಳಲ್ಲಿ ಸಂಗೀತದ ಛಾಯೆ ಅಂತರ್ಗತವಾಗಿದೆ. ತಮ್ಮನ್ನ ವೀಣೆಯನ್ನಾಗಿ ದೇವವೈಣಿಕನ ಕೈಗೆ ಅರ್ಪಿಸಿಕೊಂಡ ದಿವ್ಯ ಚೇತನವದು. ನಿಜಲಿಂಗದೇವರು ಗದ್ಗದಿತರಾಗಿ ನುಡಿದರು. ಆತ್ಮಾನಂದ, ಆ ವಚನ ಮೌಕ್ತಿಕವನ್ನ ಅವ್ವನವರಿಗೆ ಹಾಡಿ ಕೇಳಿಸುವೆಯಾ ಎಂದಾಗ ಆತ್ಮಾನಂದ ಹಾಡಲು ಉದ್ಯುಕ್ತನಾದ. ಎನ್ನ ಕಾಯವ ದಂಡಿಗೆಯ ಮಾಡಯ್ಯ, ಎನ್ನ ಶಿರವ ಸೋರೆಯ ಮಾಡಯ್ಯ, ಎನ್ನ ನರವ ತಂತಿಯ ಮಾಡಯ್ಯ, ಎನ್ನ ಬೆರಳ ಕಡ್ಡಿಯ ಮಾಡಯ್ಯ, 32 ರಾಗವ ಹಾಡಯ್ಯ, ಉರದಲೋಕ್ತಿ ಬಾರಿಸಯ್ಯ ಲಿಂಗದೇವ. ಆತ್ಮಾನಂದನ ಭಾವಪೂರಿತ ಗಾಯನ ವಚನವನ್ನ ಹೆಚ್ಚು ಪರಿಣಾಮಕಾರಿಯಾಗಿ ಮಾಡಿತು.
ಎಷ್ಟು ಸುಂದರ ಕಲ್ಪನೆ! ಅಪ್ಪನವರ ಬದುಕೇ ಒಂದು ವೀಣೆ. ದೇವನೆಂಬ ವೈಣಿಕನು ನುಡಿಸಿದಂತೆ ನುಡಿದ ವೀಣೆ. ಮಹಾದೇವಿ ಉದ್ಘರಿಸಿದಳು. ಗಾಯನ ಮುಗಿದರೂ ದೀರ್ಘ ವೇಳೆಯವರೆಗೆ ಆ ನಾದದ ಇಂಪು ಹೃನ್ಮನಗಳನ್ನ ಮೀಟುತ್ತಲೇ ಇತ್ತು. ನಿಜಲಿಂಗದೇವರೇ, ಅಪ್ಪನವರ ವಚನಗಳಲ್ಲಿ ಜಂಗಮ ಎಂಬ ಶಬ್ದವು ಬಾರಿ ಬಾರಿಗೆ ಬರುವುದು. ಅದರ ಅರ್ಥವೇನು? ವ್ಯಾಪ್ತಿಯೇನು? ಜಂಗಮರು ಎಂದರೆ ಬೇಡುವ ಭಿಕ್ಷುಕರೆಂದು ಕೆಲವರು, ರಾಜಕೀಯ ಸೈನ್ಯವೆಂದು ಮತ್ತೆ ಹಲವರು ಮಾತನಾಡುವರು. ಮಹಾದೇವಿ ಕೇಳಿದಳು. ಅಹುದು ತಾಯಿ, ನಾಡುಗಡಿಯನ್ನ ಬಹಿರಂಗ ಶತ್ರುಗಳಿಂದ ರಕ್ಷಿಸುವ ಸೈನಿಕರಂತೆ ಅಂತರಂಗದ ರಾಜ್ಯವನ್ನ ಕಾಮ ಕ್ರೋಧಾದಿಗಳಿಂದ ರಕ್ಷಿಸಿಕೊಳ್ಳಲು ಪಾರಮಾರ್ಥಿಕ ಶಿಕ್ಷಣ ನೀಡುವ ಸೈನಿಕರೇ ಜಂಗಮರು. ನಿಜಲಿಂಗರು ನಸುನಕ್ಕರು. ಆ ತತ್ವದ ವಿವರಣೆಯನ್ನೇ ಅಂದಿನ ಗೋಷ್ಠಿಯ ಪ್ರಮುಖ ವಿಷಯವನ್ನಾಗಿ ಇರಿಸಿಕೊಂಡರು. ಜಂಗಮ ಎಂದರೆ ಚಲನೆಯುಳ್ಳದ್ದು, ಚೇತನ. ಆದರೆ ಇದನ್ನ ವ್ಯಾಪಕವಾಗಿ ಅಪ್ಪನವರು ಬಳಸುತ್ತಾರೆ. ಅನುಭವದ ದೃಷ್ಟಿಯಿಂದ ನೋಡಿದಾಗ ಜಂಗಮನೆಂದರೆ ಅವನು ಜನನ ಮರಣ ಗಮನಗಳನ್ನ ಮೆಟ್ಟಿ ನಿಂತ ಅತಿಮಾನವ, ಸ್ಫುರಣಾತ್ಮಕ ಜ್ಞಾನಿ. ಸಾಮಾಜಿಕ ದೃಷ್ಟಿಯಿಂದ ಧರ್ಮಬೋಧೆಯ ಕಾಯಕವನ್ನ ತಲೆಯ ಮೇಲೆ ಹೊತ್ತು ಮನೆ ಮನೆಗೆ ಹೋಗಿ ಮನ ಮನಕ್ಕೆ ನೀತಿ ಧರ್ಮಗಳನ್ನ ಬೋಧಿಸುವ ಧರ್ಮ ಪ್ರಸಾರಕ. ಜಂಗಮನೆಂದರೆ ಚೈತನ್ಯವುಳ್ಳ ಜೀವಂತ ವ್ಯಕ್ತಿ. ಜಂಗಮನೆಂದರೆ ಸಮಾಜವೆಂದು ಸಹ ಅಪ್ಪನವರು ಹೇಳುತ್ತಾರೆ. ದೇವರು ನಿರಾಕಾರ, ಅವನ ಮುಖವೇ ಜಂಗಮ ಎಂದೆನ್ನುವಾಗ ಸಮಾಜ ಎಂಬರ್ಥದಲ್ಲಿ ಬಳಸುತ್ತಾರೆ. ಎಡದ ಕೈಯಲ್ಲಿ ಲಿಂಗ ಪೂಜೆ, ಬಲದ ಕೈಯಲ್ಲಿ ಜಂಗಮ ಸೇವೆ, ಇವು ಅವರ ಮೂಲ ಸೂತ್ರಗಳು. ಆದರೆ ಆಧ್ಯಾತ್ಮ ಜೀವಿಯಾದವನು ಒಂದು ಕೈಲಿ ಆಧ್ಯಾತ್ಮ ಜೀವನ, ಇನ್ನೊಂದು ಕೈಲಿ ಸಮಾಜ ಸೇವೆಯನ್ನ ಗೈಯುತ್ತಲಿರಬೇಕು. ಅಖಂಡ ಮನುಕುಲವನ್ನ ಜಂಗಮ ಎಂದು ಸಂಬೋಧಿಸುತ್ತಾರೆ. ಜಂಗಮನೆಂದರೆ ವಿಶಿಷ್ಟ ಜಾತಿಯವ ಎಂದರ್ಥವಲ್ಲ. ಅನುಭವದ ಆತ್ಯಂತಿಕ ಸ್ಥಿತಿಯನ್ನ ಮುಟ್ಟಿದ ಸಿದ್ಧಪುರುಷ, ಅತಿಶಯ ಜ್ಞಾನಿ. ಅರ್ಥವ್ಯವಸ್ಥೆಯ ದೃಷ್ಟಿಯಲ್ಲಿ ಜಂಗಮ ಎಂದರೆ ದುಡಿತ, ಸ್ಥಾವರ ಎಂದರೆ ದುಡ್ಡು. ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ ಎಂದಾಗ ದುಡ್ಡಿಗೆ ನಾಶವಿದೆ, ದುಡಿತಕ್ಕೆ ನಾಶವಿಲ್ಲ ಎಂಬ ಅರ್ಥ ವಿವರಣೆಯನ್ನ ನೀಡಬಹುದು. ಜಂಗಮ ತತ್ವವು ಇಷ್ಟೊಂದು ಆಳವಾಗಿದೆಯೇ ಶರಣರೇ? ನಿಜಕ್ಕೂ ನನಗೆ ಅರ್ಥವಾಗಿರಲಿಲ್ಲ. ಮಹಾದೇವಿ ಈ ಪರಿಭಾಷೆಯಲ್ಲಿ ಬಸವಣ್ಣನವರ ವಚನಗಳನ್ನ ಮೆಲುಕು ಹಾಕುತ್ತಾ ದಯೆಯಿರಿಸಿ ಪ್ರಸಾದ ಸ್ವೀಕರಣೆಗೆ ನಡೆಯಿರಿ ಎಂದು ವಿನಂತಿಸಿದಳು.
ಸ್ವತಃ ತಾನೇ ನಿಂತು ಅವರ ಸ್ನಾನ ಪೂಜೆಗಳಿಗೆ ಅಣಿ ಮಾಡಿ ಪ್ರಸಾದವನ್ನ ಎಡೆ ಮಾಡಿದಳು. ಅವಳ ಕಿಂಕಿರತೆಯನ್ನ ಕಂಡು ಜಂಗಮರು ಬೆರಗಾಗಿ, ಅಲ್ಪ ಸ್ವಲ್ಪ ಅಧಿಕಾರ, ದುಡ್ಡು ದುಕ್ಕಾಣಿ ಇದ್ದರೆ ಸಾಕು, ಬೀಗಿ ಮೆರೆಯುವಂತಹ ಜನರೇ ಹೇರಳವಾಗಿರುವಾಗ ಈ ತಾಯಿಯ ವಿನಯಕ್ಕೆ ಮಿತಿಯೇ ಇಲ್ಲವಲ್ಲ ಎಂದುಕೊಂಡರು ನಿಜಲಿಂಗದೇವರು. ಇಷ್ಟೆಲ್ಲ ಭಕ್ಷ್ಯ ಭೋಜ್ಯಗಳ ಅವಶ್ಯಕತೆ ಇಲ್ಲವಮ್ಮ. ಮೊದಲನೆಯದಾಗಿ ಸದಾ ಸಂಚಾರಕರಾದ ನಾವು ಆರೋಗ್ಯದ ರಕ್ಷಣೆ ಸೂಕ್ತವಾಗಿ ಮಾಡಿಕೊಂಡು ಕೂಡಲ ಸಂಗನ ಸೇವೆ ಮಾಡುವ ಈ ಕಾಯವನ್ನ ಸರಿಯಾಗಿ ಉಳಿಸಿಕೊಳ್ಳಬೇಕು. ಎರಡನೆಯದಾಗಿ ರುಚಿಕಟ್ಟಾದ ಭಕ್ಷ್ಯ ಭೋಜ್ಯಗಳನ್ನ ಸವಿದ ನಾಲಿಗೆ ದಿನವೂ ಅಂತಹದನ್ನೇ ಬೇಡಬಹುದು. ಆಗ ಬಡವರ ಪ್ರಸಾದವನ್ನ ನಿರಾಕರಿಸಲೂಬಹುದು. ಆದ್ದರಿಂದ ಸರಳವಾದ ರಾಗಿ ಅಂಬಲಿ, ಜೋಳದ ಕಜ್ಜಾಯ, ಶಿವದಾನವಷ್ಟೇ ನಮಗೆ ಸಾಕು. ನಿಜಲಿಂಗದೇವರು ನುಡಿದಾಗ ಮಹಾದೇವಿ ಅವರ ಆದರ್ಶ ಜೀವನಕ್ಕೆ ಮಾರು ಹೋದಳು. ನಮ್ಮ ಒಡತಿಯರೂ ಅಷ್ಟೇ, ಹಣ್ಣು ಹಾಲಿನ ಹೊರತು ಏನನ್ನೂ ಸ್ವೀಕರಿಸರು, ಶಿವಕಾಮಿನಿ ಅಭಿಮಾನದಿಂದ ಹೇಳಿದಳು. ತಾಯಿ, ಅವರಿಗೆ ಉತ್ತಮ ವಸ್ತ್ರಗಳನ್ನ, ಬಂಗಾರದ ನಾಣ್ಯಗಳನ್ನ ಕಾಣಿಕೆಯನ್ನಾಗಿ ನೀಡಬಹುದಲ್ಲ? ವಸಂತಕ ನುಡಿದು ಹರಿವಾಣಗಳಲ್ಲಿ ಸಿದ್ಧಪಡಿಸಿಕೊಂಡು ಬಂದಿದ್ದ ಕಾಣಿಕೆಗಳನ್ನ ಮಹಾದೇವಿಯ ಕೈಗಿತ್ತ. ಅದನ್ನ ಆಕೆ ಅರ್ಪಿಸಲು ಹೋದಾಗ ನಿಜಲಿಂಗ ದೇವರು ಮೃದುವಾಗಿ ನಿರಾಕರಿಸಿ ನಕ್ಕರು. ಕ್ಷಮಿಸು ತಾಯಿ, ವೇಳೆ ಸಿಕ್ಕಾಗ ಸ್ವತಃ ನೂಲನ್ನ ತೆಗೆದುಕೊಳ್ಳುತ್ತೇವೆ. ಅದರಿಂದ ಈ ವಸ್ತ್ರಗಳನ್ನ ನೇಯ್ದುಕೊಳ್ಳುತ್ತೇವೆ. ಬಸವಣ್ಣನವರ ಧರ್ಮ ಪ್ರಸಾರದಲ್ಲಿ ಎರಡು ಬಗೆಯವರುಂಟು, ಸ್ಥಿರ ಜಂಗಮ, ಜರಜಂಗಮ ಎಂಬುದಾಗಿ. ಸ್ಥಿರ ಜಂಗಮರೆಂದರೆ ಮಠ, ಅನುಭವ ಮಂಟಪದಂತಹ ಸಂಸ್ಥೆಗಳನ್ನು ನಿರ್ಮಿಸಿ ತನ್ಮೂಲಕ ಕಾರ್ಯಗಳನ್ನು ನಿರ್ವಹಿಸುವವರು. ಚರಜಂಗಮರೆಂದರೆ ನಿಂತಲ್ಲಿ ನಿಲ್ಲದೆ ಸದಾ ತತ್ವ ಪ್ರಚಾರವನ್ನ ಮಾಡುವರು. ಗುರುಲಿಂಗದೇವರು ಸ್ಥಿರ ಜಂಗಮರು. ಅವರಿಗೆ ಧನ ಕನಕಗಳು ಬೇಕು, ತಮಗಾಗಿ ಅಲ್ಲ, ಸಮಾಜದ ಉತ್ಥಾನಕ್ಕಾಗಿ. ಆದರೆ ನಮಗೆ ಅವು ಬಾಧಕ. ಅಷ್ಟೇ ಅಲ್ಲ, ಪ್ರವಾಸದಲ್ಲಿ ಭಯೋತ್ಪಾದಕ. ನಿನಗೆ ಬೇಸರವಾಗಬಾರದೆಂದು ರೇಷ್ಮೆಯ ಲಿಂಗವಸ್ತ್ರವಷ್ಟನ್ನೇ ಸ್ವೀಕರಿಸುತ್ತಿದ್ದೇವೆ. ವಸಂತಕನು ಮಂತ್ರಮುಗ್ಧನಾಗಿದ್ದ. ಇವರದು ಎಂತಹ ತ್ಯಾಗಪೂರ್ಣ ಸರಳ ಜೀವನ! ಜನಜಾಗೃತಿಗಾಗಿ ತಮ್ಮ ಬಾಳನ್ನೇ ಮುಡುಪಿರಿಸಿಕೊಂಡ ನಿಸ್ವಾರ್ಥ ಚೇತನಗಳು. ಇವರ ತ್ಯಾಗವನ್ನ ಸಮಾಜವು ಅರಿತುಕೊಂಡೀತೆ? ಮನದಲ್ಲಿಯೇ ಆಲೋಚಿಸುತ್ತಿದ್ದ.
ಸಂಜೆ ಸಾಗಿ ಇರುಳು ಜಾರಿಕೊಂಡಾಗ ಜಂಗಮರು ನಿರ್ಗಮಿಸಿದರು. ಮಹಾದೇವಿ ಬಾಗಿಲವರೆಗೆ ಬೀಳ್ಕೊಡುತ್ತಾ ನಾಲ್ಕಾರು ದಿವಸಗಳವರೆಗೆ ತಪ್ಪದೇ ಬರಬೇಕು, ನಿಮ್ಮ ಬರವೇ ಎನಗೆ ಪ್ರಾಣ ಜೀವಾಳ. ಜಂಗಮವೆನ್ನ ಪ್ರಾಣ, ಜಂಗಮವೆನ್ನ ಜೀವ, ಜಂಗಮವೆನ್ನ ಪುಣ್ಯದ ಫಲ, ಜಂಗಮವೆನ್ನ ನಿಧಿ ನಿಧಾನ, ಜಂಗಮವೆನ್ನ ಹರುಷದ ಮೇರೆ, ಚನ್ನ ಮಲ್ಲಿಕಾರ್ಜುನ ಜಂಗಮದ ತಿಂತಣಿಯಲ್ಲಿ ಓಲಾಡುವೆನು ಎಂದು ಅವರಿಗೆ ಕೈ ಮುಗಿದು ಬೇಡಿದಳು. ದ್ವಾರವಟ್ಟದಿಂದ ಒಳಕ್ಕೆ ಮರಳುತ್ತಾ ಹೇಳಿದಳು, ವಸಂತಕರೆ, ಆಧ್ಯಾತ್ಮ ಜೀವಿಗಳ ಒಡನಾಟ ಅದೆಷ್ಟು ಆನಂದದಾಯಕವಲ್ಲವೇ? ಅವರನ್ನ ನೋಡುತ್ತಾ ನುಡಿಸುತ್ತಾ ಮಾತನಾಡುತ್ತಿದ್ದರೆ ಹೊರ ಪ್ರಪಂಚದ ಅರಿವೇ ಇರದು. ಈಗ ನನಗೆ ಎಷ್ಟು ಸಮಾಧಾನವಾಯಿತು. ಸುಖದ ಸುಖಿಗಳ ಸಂಭಾಷಣೆಯಿಂದ ದುಃಖಕ್ಕೆ ವಿಶ್ರಾಮವಾಯಿತು. ಭಾವಭಾವ ತಾರ್ಕಣೆಯಾದಲ್ಲಿ ನೆನಹಕ್ಕೆ ವಿಶ್ರಾಮವಾಯಿತು. ಬೆಚ್ಚು ಬೆರಸಲೊಡನೆ ಮಚ್ಚು ಒಳಕೊಂಡಿತ್ತಯ್ಯ ಚನ್ನಮಲ್ಲಿಕಾರ್ಜುನಯ್ಯ ನಿಮ್ಮ ಶರಣರ ಸಂಘದಿಂದ. ಮಹಾದೇವಿ ಪ್ರಶಾಂತ ಭವನಕ್ಕೆ ಸಾಗಿ ಜಂಗಮರು ಕೊಟ್ಟ ಹೊಸ ವಚನಗಳ ಕಟ್ಟನ್ನ ಪರಿಶೀಲಿಸತೊಡಗಿದಳು. ವಸಂತಕ ಇನ್ನೊಂದು ವಚನದ ಕಟ್ಟನ್ನ ಪಡೆದು ತನ್ನ ನಿವಾಸಕ್ಕೆ ನಿರ್ಗಮಿಸಿದ. ಶರಣರೇ, ಇಂದಿನ ಪಾಡ್ಕಾಸ್ಟ್ನಲ್ಲಿ ಜಂಗಮ ಸೇವೆಯು ಅರಮನೆಯಲ್ಲಿ ಆರಂಭವಾಗಿರುತ್ತೆ. ಈ ಅನುಭವಗೋಷ್ಠಿಯಲ್ಲಿ ಯಾವ ವಿಚಾರಗಳನ್ನು ಚರ್ಚಿಸುತ್ತಿದ್ದರು ಎಂಬ ಮಾತನ್ನು ನಾವು ಇಂದು ತಿಳಿದುಕೊಂಡಿದ್ದೇವೆ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಇದರ ಮುಂದುವರೆದ ಭಾಗವನ್ನು ತಿಳಿಯೋಣ. ಧನ್ಯವಾದ.